ಶರಣು, ಇವತ್ತೇನೋ ತೊಂಬತ್ತು ಐತಲ್ಲ.
ಏನ್ ಹೇಳಿದ್ನಿ?
ಏ ಇಡಿ ಹಾಲಿಡಿ. ಹಾ ಐತಲ್ಲ, ಕ್ಯಾಚ್.
ಯಪ್ಪೋ,
ಹೊಡಿತಾನ, ಮುಖಕ್ಕೆ ಸಿಡಿತಾನ.
ಹೊಡೆದ್ರೆ ಏನ್ ಗತಿಯರಿ?
ಹೊಡೆದ್ರೆ ಏನ್?
ರೊಕ್ಕದ ಒಟ್ಟ ಇದನ್ನೇ ಇಲ್ಲ. 30 ರೂಪಾಯಿ ನೀರಾಗ ನೋಡು ಹೊಡೆದ್ರ.
ಹಲೋ, ಎಕ್ಸ್ಕ್ಯೂಸ್ ಮೀ, 30 ರೂಪಾಯಿ ಅಲ್ಲ, 31 ರೂಪಾಯಿ ಇವತ್ತು, 1 ರೂಪಾಯಿ.
ಹಾ ಹಾ ಹೇಳ್ರಿ. ಹೌದು, 1 ರೂಪಾಯಿ ಇವತ್ತಲ್ಲ, ನಾನು ಮೊನ್ನೆ ತಂದಾಗ ನಾ 3 ದಿವಸ ಆಗೈತೆ ಅಂತ 1 ರೂಪಾಯಿ ಹೆಚ್ಚಾಗೈತೆ ಅಂತ.
ಓಕೆ, ಅದಿರ್ಲಿ. ಏನೋ ಹೆಚ್ಚಾಯ್ತಲ್ಲ ಗಪ್, ಏನ್ ಹೆಚ್ಚಾಗತ್ತಿ?
ಉಳ್ಳಾಗಡ್ಡಿ ಮತ್ತೆ ಹಚ್ತಾರ ನಾಷ್ಟಾಕ.
ಎದಕ್ಕ? ಏನ್ ಮಾಡಾಕತ್ತಿ? ನಾಷ್ಟ ಏನ್ ಅದೇ ಇವತ್ತ? What special?
No special, ಚುಮ್ಮರಿ ಸುಸ್ಲ, ಮಂಡಕ್ಕಿ ಸುಸ್ಲ, ಚುಮ್ಮರಿ ಸುಸ್ಲ.
ಮಂಡಕ್ಕಿ ಸೋಸ್ಲಾ? ಓಕೆ. ಓ, ಮಧ್ಯಾಹ್ನ ಏನ್ ಸ್ಪೆಷಲ್ ಇವತ್ತ?
ಇವತ್ತು ಏನೈತಿ ನಿಮ್ ಬರ್ತಡೇ ಬರ್ತಡೇ ಐತಿ ಏನು?
ಬರ್ತಡೇ ಗಿರ್ತಡೆ ಏನಿಲ್ಲ, ಹಂಗ ಸಂಡೇ ಏನಾರ ಸ್ವಲ್ಪ ಸ್ಪೆಷಲ್ ಮಾಡ್ಬೇಕು ಗೊತ್ತು. ಹೋದ ರವಿವಾರ ಅನ್ಕೆ ರೊಟ್ಟಿನ ತಿನ್ನಿಸ್ಬಿಟ್ಟಿ, ಹಂಗನ ಬೇಡವ.
ರೊಟ್ಟಿನೇ ಈ ವಾರ ರೊಟ್ಟಿನೇ ಮಾಡ್ತೀನಿ. ಹೇಳ್ರಿ, ಏನ್ ಬೇಕು ಹೇಳ್ರಿ.
ನನಗ ಇವತ್ತ CHICKEN ಮಾಡಿಕೊಡು, ಲೆಗ್ ಪೀಸ್ CHICKEN ಕೋಳಿ.
ನನಗ ನಿನ್ CHICKEN ಕಾಲ ಕೈಯ ಮಾಡಕ್ ಬರುದಿಲ್ಲ.
ಹಂಗನ ಕೊಡು.
ಬೇಕಾದ್ರ ತಗೊಂಬಂದ ಮಾಡ್ಕೊಂಡ ತಿನ್ರಿ.
ಶರಣು, ಇಲ್ಲಿ ಕೇಳಿದೆ, ನೀನ್ ಮಾಡ, ನಾ ಏನಂತೀನಿ, ನಾನು ಹೇಳ್ಕೊಡ್ತೀನಿ, ಆ ರೀತಿ ಮಾಡಲ್ಲ.
ಏ ಹೋಗ ಮರೆ, ಹೊಲಸ್ ನನಗೆ ಮುಟ್ಟಕ್ ಆಗುದಿಲ್ಲ ತಗೋ.
ಹೊಲಸ? ಏಯ್, CHICKEN ಹೊಲಸು ಅಂದ್ಬಿಟ್ಟೆ.
ಮುಟ್ಟಕ್ ಆಗುದಿಲ್ಲ ನಾನು.
ಓ ಮೈ ಗಾಡ್,
ಅದ್ ಹಸಿದ್ ಮುಟ್ಟಕ್ ಆಗುದಿಲ್ಲ ನಂಗೆ ಒಟ್ಟ ಹೇಳಿ.
ನೀ ಮುಟ್ಟಬೇಡವ, ನಾನು ತೊಳೆದು ಕೊಡ್ತೀನಿ. ನಿನ್ ಎಲ್ಲ ಹೆರ್ಚು ಏನೇನ್ ಹಾಕ್ಬೇಕಂತ ಹೇಳ್ತೀನಿ. ನೀನು ಮೂಗ್ ಮುಚ್ಚು, ಮೂಗಿ ಮಾಸ್ಕ್ ಹಾಕೊಂಡು ಹ್ಯಾಂಡ್ ಗ್ಲೌಸ್ ಹಾಕೊಂಡು ಕೇಸ್ ಮಾಡಿ ನೀನು.
ಅಷ್ಟೇನಿಲ್ಲ, ಆದ್ರ ಹಸಿದದು ನಂಗ ನೋಡಕ್ ಆಗುಲ್ಲ ಅಂತ.
ಹಾ ಹಾ
ಹಸಿದದು ನೋಡಕ್ ಆಗುದಿಲ್ಲ. ಅಲ್ಲಿ ಅಲ್ಲಿ ತೋರ್ಸಲ್ಲಿ, ಅಲ್ಲಿ ಇಲ್ಲಿ ಬಾಯ್, ಇಲ್ಲಿ ತೋರ್ಸಿ, ಇಲ್ಲಿ ತೋರ್ಸಿ.
ಹಾ, ಎಲ್ಲಿ ಏನು? ಇವ ದೇವ್ರಿಗೆ ಚಾಕು ತೋರ್ಸತ್ತಲ್ಲ ಇವ. ಇವ ಮೂಗು ಇದ್ದಿದ್ದೀನಿ, ದೇವ್ರ ಮೂಗು ಇದ್ದಿದ್ದೀನ.
ಇಲ್ಲಿ ಒಂದರ ಒಂದ್ ಬೆಂಕಿ ಅಂತ ದೇವ್ರ ಇಟ್ಕೊಂಡ್ CHICKEN ತಗೊಂಬ ನೀನು.
101 ಯಾರ್ಯಾರ? ಓ,
ಎಲ್ಲಾರು ಅದಾರ, ಇದ್ ಬಿದ್ದ ದೇವ್ರೆಲ್ಲ ತಾಂಬರ್ ತಂದ್ ಕೇಸ್ ಇಟ್ಕೊಂಡ್ ಕುಂತಿ.
ಏನೇನೇನೇನೆ?
ತಾಂಬರ್ ದೇವ್ರ ತಂದ್ ಇಂಥ ಬೆಂಕಿ ಅಂತ ದೇವ್ರ ಅಲ್ಲಿಂದ ಎಲ್ಲ ಇಲ್ಲೇ ತಂದ್ ಇಟ್ಕೊಂಡ್ ಕುಂತಿ. ಇಂಥ ದೇವ್ರ ಬಗಲಾಗ ಇಟ್ಕೊಂಡ CHICKEN ತಿಂತೀಯ?
ಏಯ್, ಅಲ್ಲಿ ಏನ ಡೆಬ್ಬಿಗೆ ಗಪ್.
ಮೂಗುಗ ಮೂಗು ಮೂಗು ಕೊಯ್ತಾವ ನಿನ್ನ ಮೂಗು, ನಿನ್ನ ಮೂಗು ಕೊಯ್ತಾವ ನಿನ್ನ ಮೂಗು.
ಏನೇನ ಏನ ನನ್ನ ಮೂಗ ಅಲ್ಲ, ಅಲ್ಲೊಂದು ಡೆಬ್ಬಿ. ಈಗ ಇಲ್ಲೇನ್ ಮಾಡು, ಇಲ್ಲೊಂದು ಡೆಬ್ಬಿ ಇಡು.
ಹಾ,
ಇಲ್ಲಿ ಡೆಬ್ಬಿ ಇಟ್ಟು ಏನ್ ಮಾಡ್ಬಿಡು, CHICKEN ಮಾಡ್ಬಿಡು. ಅವಕ್ಕೆ ಗೊತ್ತಾಗತ್ತೆ. ಅದೇನಾರ ನೋಡುವ, ಕುಣ್ಯಾಕ್ ಬರ್ಲಾರ್ದವ್ರು ನೆಲ ಡೊಂಕಂದ್ರತ್ತ.
ಡೈಲಾಗ್ ಅಲ್ಲ.
ಹಂಗ ಇಲ್ಲದ ನೀನ್ 108 ರೀಸನ್ ಹೇಳ್ಬೇಡ. ನಾನ್ ತಂದ್ ಕೊಡ್ತೀನಿ, ಮಾಡ್ತೀವೋ ಇಲ್ಲೋ.
ಹಾ ಆತ ತೊಂಬರಿ.
ಹಾ ಹಾ
ಅಲ್ಲ, ನಿಮ್ದೊಂದ್ ಡೈಲಾಗ್ ಐತಲ್ಲ, ನನಗ್ ಗೊತ್ತಾ ನಿನಗ್ ಗೊತ್ತಾ ದೇವ್ರಿಗ್ ಗೊತ್ತನು?
ಹಾ ಹಾ ಹಾ, ಹೌದು. ಮತ್ತ ನಾವು ಅದೇ ಡೈಲಾಗ್ ಪಾಲನೆ ಮಾಡ್ತೀವಿ.
ನಿಮ್ದು ಅದ
ಮಾಡ್ತಿಲ್ಲ ಪಕ್ಕ?
ಪಕ್ಕ.
ಈಗಂದ್ರ ನಾನು CHICKEN ತೊಗೊಂಬರ್ತೇನೆ, ಬರೋದ್ರಾಗ ಚಾಕ್ ಚಾಕ್ ಅಂತ ಹೇಳಿ ಮಾಡ್ಬಿಡು.
ಈಗ ಹೊಂಟ್ರೇನೀಗ?
ಹಾ, ಮತ್ತೆ ಕಾಲ್ ಬೀಳದ ಜೀವ ಇವತ್ತ.
ನಾನು ಅದ ಕಟ್ ಮಾಡ್ಕೊಂತೀನಿ.
ಹಾ, ಮನುಷ್ಯರ ಕಾಲ್ ತಿನ್ನೋದಿಲ್ಲ ನಾವು.
ಹಾ, ಅವೇನ್ ಮಾಡ್ಯಾವ ಪಾಪ ಬಾಯಿಲ್ಲ ಪ್ರಾಣಿಗಳ.
ಬೇಡವಾ?
ತಿನ್ನು, ನೀನ್ ಹರ್ಕೊಂಡ್ ತಿಂತೀನಿ.
ನಾನು ಹರ್ಕೊಂಡ್ ತಿನ್ನಕ್ಕೆ ಗಂಟು ಬಿದ್ದೀನಿ, ನನಗೆ ಗೊತ್ತೈತಿ ನೀನು. ಏಯ್ ತೊಗೊಂಬರ್ತೀನಿ ಹೋಗಿ, ಪಟ ಪಟ ಸುಸ್ಲ ಮಾಡು, ತಿಂದ ಅದಕ್ಕ ಮಾಡಿಕೊಡಕಂತ. ಓಕೆ, ಬರ್ಲೆ, ಬಾಯ್, ಹೋಗಿ ಬರ್ತೀನಿ.
ಮಾಡ್ಬಿಡು ನಂದು. ಹಾ, ಹೋಯ್ ಬರ್ರಿ. ಹೋಯ್ ಬಾ, ಹೋಯ್. ಏ ರೀ, ಆ CHICKEN ತರಕ್ ಹೊಂಟಿ, ಅದಕ್ಕೆ ಏನೇನ್ ಬೇಕು?
ಹಾ. ಹಾ,
ಮಸಾಲೆ ತಗೊಂಬಾ. ಮಸಾಲೆ ಏನೂ ಇಲ್ಲ, CHICKEN ಮಸಾಲೆ ತಗೊಂಬಾ, ಅದೇನ್ ಪೇಸ್ಟ್ ಅದೇನ್ ತಗೊಂಬಾ.
ಪೇಸ್ಟ್ ಮನೆ ಇರ್ಬೇಕು ನೋಡ.
ಆಯ್ತಲ್ಲ, ಕೋಲ್ಗೇಟ್ ಹಾಕ್ಲಿ.
ಏಯ್ ನೀನು
ಅದೇ ಪೇಸ್ಟ್ ಇರೋದು.
ಹಲ್ ತಿಕ್ಕಿ ನವ ನಾನು ಇವತ್ತ ಮತ್ತೆ CHICKEN ತಿನ್ಕೋತ ಹಲ್ ತಿಕ್ಕೊಳ್ಳೆ ನಾನು.
ಹೊಟ್ಟೆ ಹಾಕೊಂಡ್ಬಿಡು, ಎಲ್ಲ ಸ್ವಚ್ಛ ಪೇಸ್ಟ್ ಬೆಳ್ಳ.
ಈಗ ಏನೇನ್ ಬೇಕು ನಿನಗೆ ಕ್ಲಿಯರ್ ಕಟ್ ಹೇಳ ನನಗೆ.
ನನಗ CHICKEN ತಗೊಂಬಾ.
ನಿನಗ?
ಅಲ್ಲ, CHICKEN ತಗೊಂಬರ್ರಿ.
ಹಾ
CHICKEN ಮಸಾಲ ಪ್ಯಾಕೆಟ್ ಒಂದ್ ತಗೊಂಬರ್ರಿ.
ಹಾ
ಒಂದ್ ಪೇಸ್ಟ್ CHICKEN ಮಸಾಲ ಏನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಬ.
ಹಾ.
1 ಕಿಲೋ ಟೊಮೆಟೊ ತಗೊಂಬ.
ಟಮಾಟೆ? CHICKEN ಟಮಾಟೆ ಯಾಕೆ?
CHICKEN ಟಮಾಟೆ ಹಾಕ್ಲಾರ್ದಿತ್ರ
ಟಮಾಟೆ ಯಾಕೆ? ನಿಮ್ಮ ಮನ್ಯಾಗ ಅಷ್ಟು ಟಮಾಟೆ ಇಲ್ಲ ಇಲ್ಲಿ.
ಅದಾವು ಹೆಚ್ಚಿಗೆ ಈಗ ಮತ್ತೆ ಸ್ವಲ್ಪ ಅದಾವು.
ಮತ್ತ? ಹೌದಾ, ಆಯ್ತಾ. ಮತ್ತ ಮತ್ತೆ ನಿನಗೇನಾರು ಬೇಕನ? ನೀನು ಪೇಪರ್ ಮಾಡಿ ತರ್ತೀನಿ ನಾ, ಪೇಪರ್ ಮಾಡಿ ತಿನ್ನಕೈತ್ನಿ.
ಬ್ಯಾಡ ಹೋಗ್. ಒಂದ್ ದೇವ್ರಿಲ್ಲ, ಒಂದ್ ದಿನ್ರಿಲ್ಲ, ಏನ್ CHICKEN ತನ್ಯ, ಮೀನಾ ತನ್ಯ, ಮಸುಳಿ ತನ್ಯ, ಮಟನ್ ತನ್ಯ, ಬರೇ ಹಿಂಗ ನೋಡು. ಒಂದ್ ದೇವರ ಪೂಜೆ ಏನ ಪೂಜೆ ಮಾಡ್ತೇವಿ, ಒಟ್ಟ ಏನ್ ತಿನ್ನೋದು ಒಂದ್ ಒಟ್ಟ ಈ CHICKEN ಒಂದ್ ಅದ ಒಂದ್ ದೊಡ್ಡ ಇದ ಆಗ್ಬಿಟ್ಟೈತ್ ನೋಡ್. ಏನ್ ಹೇಳ ಸಾಲ ಆಗೈತಿ.
ಶರಣ
ಹಾ ರೀ,
ಟೆಂಟರ
ತಂದ ಬಿಟ್ರಿ ಆ ಕಡೆಗೂ.
ಮತ್ತೆ ಒಂದ್ ಮಾತು ಒಂದ್ಸಲ ಬಾಯಿ ಬತ್ತ ಮುಗೀತ್ ನಮ್ದು. ಏನೇನ್ ತಂದೇನಪ್ಪ
ಏನೇನ್ ತಂದ್ರಿ?
ಅಂತಂದ್ರ ನೀವು 1 ಕಿಲೋ ಟಮಾಟೆ ಹೇಳಿದಿ, 30 ರೂಪಾಯಿ ಕಿಲೋ ಅಂತ ಹೇಳಿದ್ರು.
ಹಾ ಹ್ಮ್
ಅದಕ್ಕೆ ಏನ್ ಮಾಡಿದೆ, 2 ಕಿಲೋ ಟಮಾಟೆ ತಂದೀನಿ.
ಹ್ಮ್
ವಿತ್ ನಾನು ನೀನು ತಿನ್ನುವ ಬಿಸ್ಕೆಟ್ ತಂದೀನಿ.
ಏನ್ ಬಿಟ್ ಬಂದ್ರು ನೀವು ಬಿಸ್ಕೆಟ್ ಬಿಟ್ಟು ಬರ್ಬೇಡ್ರಿ ಏನ?
ಬಿಸ್ಕೆಟ್ ಹೆಂಗ್ ಬಿಟ್ಟು ಬರಕ್ ಬರೋದು ಇಲ್ಲ ನೀನು ಗಪ್ಪ.
ತೋರ್ಸ್ರಿ ಕಡೆ. ಗಂಟೆ ಬಿದ್ದೈತನ
ಇದು ನಾನು ಅಚ್ಚುಮೆಚ್ಚಿನ ಪದಾರ್ಥ ಅಷ್ಟೇ ಅಷ್ಟೇ ಬರೋದು ಹೋಗಿ.
ಅಟ್ಟ ತರ್ಬೇಕಿಲ್ಲ ರೀ ಹೆಚ್ಚಿಗೆ ಅದ್ ತರ್ಬೇಕಿಲ್ಲ.
ಯಾರು ಯಾಕೋ ಮಾರ್ರೆ, ಒಬ್ಬ ತಿನ್ನೋ ಎಟ್ ಬೇಕು ಅದಕ್ಕೆ?
ಅಯ್ಯ ಅಯ್ಯ,
CHICKEN masala, biscuit and CHICKEN.
ಬೇಷ್ ಆತ್ ಬಿಡು.
ಜಲ್ದಿ ಚಿಟ್ಕಿ ಹೊಡೆದ ರೆಡಿ ಆಗ್ಬೇಕು.
ಹಾ, ಈಗ ಅಲ್ಲಿ ಹೊತ್ತಾತೈತ್ ಬರ್ರಿ ಪಟ್ನ.
ಓಕೆ. ಹಾ
ನಾ ಸೂಸ್ಲಾ ಕಲ್ಸಕ್ಕಿದೀನಿ ನೋಡಿ, ಸೂಸ್ಲಾ.
ಹಾ ಅಬ್ಬಬ್ಬ ಸುಸ್ಲ ನಡ್ಸಿಯಲ್ಲ. ಹಾ,
ಸೂಸ್ಲಾ ಹೊತ್ತತಿ ನಿಮ್ ಕೂಡ ಮಾತಾಡಕತ್ತೀನಿ.
ಮಾಡ್ ಮಾಡ್ ಮಾಡು, ಅಟ್ಟ ಫಸ್ಟ್ ಕ್ಲಾಸ್ ಮಾಡ ತಿಂದ್ರ. ಹಾ, ಫಸ್ಟ್ ಎಣ್ಣೆ ಹಾಕು.
ಹಾಕಕತ್ತೀರಿ, ಎಣ್ಣೆನ ಹಾಕ್ತೀನಿ ಮತ್ತೆ.
ಎಷ್ಟು ಹಾಕ್ತೆ ನೋಡೋಣ.
ನೋಡಿ ಸಾಕಲ್ರಿ, ಇದ್ರಲ್ಲಿ ಎರಡು ಎರಡು ಹಾಕಿನಿ.
ಹಾಕಿ ಇನ್ನೊಂದ್ ಸ್ವಲ್ಪ ಹಾಕು. ಏ, ನಿಮ್ಮ ಮನೆ ತಂದಾಗ ಮಾಡ್ತಿಲ್ಲ, ಹಾಕು.
ಮತ್ತೆ ಈಗ ಯಾರ ಮನೆ ಅಂದ್ರಿ ಇದು?
ಹಾ, ಹಾಕು, ಗುಡ್, ಸಾಕಷ್ಟು.
ಹಾ, ಯಾರ ಮನೆ ಅಂದ್ರಿ ಇದು?
ಹಾ, ಹ್ಞೂನವ್ವ, ನಿಮ್ಮ ಮನ್ಯಾಗ ಇದೆ ಅಂತ ಆಯ್ತು.
ಏನಿ? ಈಗ ಎಣ್ಣೆ ಕಾಯ್ತೈತಿ. ಎಣ್ಣೆ ಕಾಯ್ದಿಂದ
CHICKEN ಗಪ್ ಸ್ನೇಲ್. ಈ ರೀತಿ CHICKEN ಅನ್ನ ನಾವು ತೊಳೆದು ಇಟ್ಕೊಂಡಿವಿ ಒಂದು 2ರಿಂದ 3 ಸರ್ತಿ ಫಸ್ಟ್ ಕ್ಲಾಸ್. ಇದು CHICKEN ಮಸಾಲ ತೊಗೊಂಬಂದಿದ್ದೀನಿ. ಅದಾದ್ಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇಲ್ಲ ಐತಿ.
ಉಳ್ಳಾಗಡ್ಡಿ, ಟಮಾಟಿ
ನಾ ಹಂಗ ಸೂಡೋಗಿತ್ತಾಳ, ಹಂಗೆ ಕಟ್ ಮಾಡಿ ಹಾಕ್ತಾಳ ಗೊತ್ತಿಲ್ಲ.
ನೋಡ್ರಿ ನಿಕ್ಕಟ್ ಲಾಸ್ಟಿಗೆ.
ಲಾಸ್ಟಿಗೆ ಕಟ ನೋಡೋಣ.
ಈಗ ಎಣ್ಣೆ ನೋಡ್ರಿ.
ಹಾ, ಎಣ್ಣೆ ಕಾಯಿಲಿ. ಎಣ್ಣೆ ಕಾಯ್ದ ಮೇಲೆ ಶರಣು ಜೀರಿಗೆ ಸಾಸಿವೆಯನ್ನು ಹಾಕು.
ಓ ಹೌದಾ,
ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕಬೇಕು. ಕಾಯ್ದ ನಂತರ
ನಾವು ಸಾಸಿವೆ ಮತ್ತು ಜೀರಿಗೆ
ಮುಖಕ್ಕೆ ಸೊಡಲನ್ನು ಸಿಡಿಸಿ ಬಿಡಬಾರ್ದು.
ಇಲ್ಲ, ಹಾಗೆಲ್ಲ ನಾವು ಮಾಡೋದಿಲ್ಲ, ನಿಮ್ಗೆ ಗೊತ್ತಲ್ಲ.
ಓಕೆ, ನೋಡೋಣ ನೀವು ಏನ್ ಮಾಡ್ತಾರೆ ಏನ್ ಮಾಡಲ್ಲ ಅಂತ ಗೊತ್ತಾಗತ್ತೆ. ಇದು ಸಕ್ಸಸ್ ಆಗಿಬಿಟ್ರೆ ಡೈಲಿ ಇದೇ ರೀತಿ ಮಾಡ್ಬೇಕಂತ ಇದು ಬರುತ್ತೆ ನಿಮ್ಗೆ.
ಡೈಲಿಯಾ?
ಡೈಲಿ ಅಲ್ಲ, ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ.
ಈಗ ಇದು ಹಾಕ್ಬೇಕಾ?
ಇದು ಎಣ್ಣೆ ಕಾಯ್ದ ನಂತರ CHICKEN ಅನ್ನು ಈಗ ಆ ಎಣ್ಣೆಯಲ್ಲಿ ಹಾಕಿ ಮಿಶ್ರಣ ಮಾಡಬೇಕು. ಎಷ್ಟು ದೂರ್ಸರಿ, ಇನ್ನೂ ದೂರ್ಸರಿ CHICKEN. ಇವ ಹಾಕ ಹಾಕ ಅವನ ಹಾಕ ಹಾಕಲೆ, ಪಟ ಪಟ ಹಾಕ. ತಿರುಗಾಡ ಹಿಡಿತಾವ ಕೆಳಗೆ ಎಣ್ಣೆ.
ತಡಿಯತ್ತಾಗ
ತಿರು ತೋ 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 ತಿರು ಬಾಬಾ ನೋಡಿ, ಹಿಡಿದು ನೋಡಿ. ಓ
ಇಲ್ಲ ಇಲ್ಲ ಜಲ್ದಿ ಅಳಗಾಡತ್ತ
ಎಲ್ಲ ಮಿಕ್ಸ್ ಮಾಡಿ ಕರೆಕ್ಟಾಗಿ.
ಅಳಗಾಡಕತ್ತಾವ ರೀ, ಹಿಂಗ್ಯಾಕ್ ಮಾಡ್ತಿ?
ಅಳಗಾಡಕತ್ತ ಹೇಳರಿ, ಹಂಗ್ಯಾಕ್ ಮಾಡ್ತಿ? ಹಾ, ಮುಖ ಹ್ಯಾ ಮಾಡ್ಯಾವ್ರಿ. ತಿನ್ ನೋಡಿ ಜನ ಸ್ವಲ್ಪ
ಬೇ ಬೆಂಕಿ ಹಚ್ಲಿ.
ಬೆಂಕಿ ಹಚ್ಚಲ, ಅದ್ ಬೆಂಕಿ ಹಚ್ಚ ಮಾಡಿದೆ ಬಿಡಿ. ಈಗ ಭಾಳ ಭಾಳ ಅಂದ್ರ ಭಾಳ ಮಸ್ತ್ ಟೇಸ್ಟ್ ಅದ ಶರಣ, ತಿಂದು ನೋಡ್ಬೇಕು ನೀ.
ನಂಗೆ ಒಂದ್ಸಲ ತಿನ್ಸಿದ್ರಲ್ಲ, ನೆನಪೈತಿಲ್ಲ ಜಗಳ ಮಾಡಿ.
ಹಾ, ಏನ ಟೇಸ್ಟ್ ಇತ್ತಲ್ಲ?
ಏನ ರೀ ಏ ನೋಡ್ಬಾರ ಯಪ್ಪ, ನಾನ್ ಹಿಡಿಬೇಡ, ಹಿಂಗ್ ಹಿಡಿಯತ್ತಾಗ ನನಗೆ ಮಖಕ್ಕೆ ಹಿಡಿತೈತಿ, ಆಕಾಶ ಹಿಡಿತೈತಿ ಅಂತ ನೋಡಿ ಇಟ್ಟಿರ್ಲೆ.
ಹಾ, ಓಕೆ, ಡನ್ ಡನ್ ಡನ್. ಈಗ ಏನ್ ಮಾಡು, ಮೆಣಸಿನ್ಕಾಯಿ ಹಾಕು.
ಹಾ, ಹಸಿ ಮೆಣಸಿನ್ಕಾಯಿ
ಹಾ
ನನಗರ ಒಳಗೆ ಹತ್ತೈತಿ ಇದ್ದಾಗ.
ಹಾಕು, ತಿರುಗಾಡು. ಉಳ್ಳಾಗಡ್ಡಿನ ಹಾಕ್ಬಿಡು, ಏನಾಗೋದು
ತಡಿಯಪ್ಪ ತಡಿಯಪ್ಪ,
ಮಾಡು. ಶಬಾಷ್, ಗುಡ್.
ತಡಿ, ಭಾಳ ಜನ ಎರಡು ಹಾಕ್ಲಿ ಒಮ್ಮೆ?
ಉಳ್ಳಾಗಡ್ಡಿ ಟಮಾಟಿ ಹಾಕಿನ. ಮೊದಲು ಉಳ್ಳಾಗಡ್ಡಿ ಹಾಕು, ಹಾಕಿ ಆಮೇಲೆ ಟಮಾಟಿ ಹಾಕು.
ಹಾ ಹಾಕ್ತೀನಿ ತಡಿ,
ಉಳ್ಳಾಗಡ್ಡಿ ಹಾಕಿದೆ,
ಕೈ ಹಾಕ್ತೀನಿ.
ಉಳ್ಳಾಗಡ್ಡಿ ಟಮಾಟಿ ಹಾಕಿಲ್ಲಲ್ಲ.
ಎರಡು ಹಾಕ್ರಿ, ಸ್ವಲ್ಪ ಕೈ ಹಾಕ್ಸಂಗಪ್ಲ, ಸ್ವಲ್ಪ ಕೈ ಹಾಕ್ಸಂಗಪ್ಪ.
ಅಯ್ಯೋ, ಪಟ ಪಟ. ಇವ ನೀ ಹಿಂಗ ಮುಖ ಕಿವುಚಾಡ್ಕೋತ ಮಾಡೋಯ್ತಂದ್ರ ಮಾಡಕ್ ಹೋಗ್ಬೇಡ, ನಾನು ಮಾಡ್ಕೊಂತೀನಿ, ಹೌದಾ?
ಏ ಇಲ್ಲ, ಅದು
ಹಾ, ಆಮೇಲೆ ನನಗೇನಾರ ಮಾಡ್ಕೊಡತ್ ಹೇಳಕತ್ತ ಅವಾಗ ಹೇಳ್ತೀನಂತ ನಿನಗೆ. ಏ ಮತ್ ಏನ ಮುಖ ನೋಡ, ನಾನು ಸ್ಟಾರ್ಟಿಂಗ್ ಮಾಡ್ತೀನಿ, ಕಿವುಚಿದಾಗ ತೆಗಿವಲ್ಲಿ ಕಿಚಡಿ ಮಾಡಿ ಮುಖ.
ಹಂಗಲ್ಲ ರೀ, ಹಂಗಲ್ಲ ನೀವು ಗಪ್ಪ ಗಪ್ಪು ಹಾಕ್ಲ, ಇದು ಹಾಕ್ಲ ನೋಡಿ, ನಾ ಉಳ್ಳಾಗಡ್ಡಿ ಫ್ರೈ ಇದು ಪೇಸ್ಟ್
ನೀನ ಹಾಕ್, ಟಮಾಟಿ ಹಾಕು. ಇವು ಪೇಸ್ಟ್ ಹೌದಲ್ಲ, ನಾವು ಮಾಡ್ತಾವ. ಪೇಸ್ಟ್ ಹಾಕ್, ಪೇಸ್ಟ್ ಹಾಕ್.
ತಡಿ ಯಪ್ಪ, ಬಂದ್ ಮಾಡು, ಬಂದ್ ಮಾಡಿ, ಈಗ ಒಂದ್ ನಿಮಿಷ ಬಂದ್ ಮಾಡು.
ತಗೋ. ಆತಲ್ಲ ಶರಣು.
ಆಗೈತೆ ಯಪ್ಪ, ಇದು ಹೆಂಗಾಗೈತೆ ಗೊತ್ತಿಲ್ಲ, ತಿಂದಿಂದ ನೀವ ಹೇಳ್ಬೇಕೀಗ.
ಹಾ.
ನೋಡು, ತೋರ್ಸು ಕಲರ್ ನೋಡು.
CHICKEN ಕಲರ್ ಏನೋ ಬಂದೈತಿ, ಆದ್ರ ನನಗೊಂದು ದೇವ್ರಿಗೆ ಗೊತ್ತ.
ಹಾ, ಟೇಸ್ಟು ಬಂದಿರ್ತೈತಿ, ಡೌಟ್ ಏನ್ ಬೇಡ. ದೇವ್ರಿಗೆಲ್ಲ
ಹೊರಗ್ ಕೆಳಗ್ ಹತ್ತತ್ರ ಶರಣು, ನೀರ್ ಹಾಕೊಂಡ್ ಶರಣು.
ಏ ಎಣ್ಣೆ ಬಿಡಲ್ಲ ತಡ್ರಿ ಅದು.
ಎಣ್ಣೆ ಬಿಡುದಿಲ್ಲ, ನೀರ್ ಹಾಕು ನಾ ಹೇಳು.
ಹಿಂದ ನಿಮ್ಮ ಅಪ್ಪನ ಮನಿದ ಅಂತ ಹೇಳಿ ಎಣ್ಣೆ ಹಾಕ್ಸಿರಿ, ಮತ್ತ ಆಗ್ಬೇಕಲ್ಲ ಅದು.
ಹಾ. ಹಾ, ಮತ್ತೆ ಶಿಂಕ್ನೆ ನೀರ್ ಹರಿದ್ ಹಾಕಿ. ಹೌದ, ನೀವು ಬಾಳ ಇದೆ.
ಅಟ್ಟ ಏನ ತೀರಾ ಬಾಳ ಆಗ್ತದ.
ಹಾ ಹಾ ಹಾ, ಕೈ ತಗೊಂಡ್ ಸುಮ್ ಮುಖ ಹಾಕಿ ಎಲ್ಲ ತೊಗೊಂಬಿಡದ್ರಾಗ.
ಹಾ, ಕೈ ಎಲ್ಲ ಬಳ್ಳೊಳ್ಳಿ ಇದ್ದಿದ್ದು ಹತ್ತೈತಿ, ಸುಮ್ಮನಿರ.
ಅಲ್ಲ, ನಾ ಏನಂತೀನಿ, ಮುಖ ತೊಗೊಂಬಿಡು ಸುಮ್ಮ. ಅದ ಯಾರೋ ವಿಡಿಯೋ ಮಾಡ್ತಾರಲ್ಲ ಹಂಗ. ಏನೇನ ಕೈ ಇದು ಹಾಕೊಂಡು ನೀರ್ ಹಾಕ್ತಾ ಇದ್ರಾಗ.
ಬಳ್ಳೊಳ್ಳಿ ಯಾಕೆ ವೇಸ್ಟ್ ಮಾಡ್ಬೇಕು ಹೇಳು?
ಹೇಳ, ಏನ ಹೇಳತ್ತಿದ್ರೆ ಹೇಳ.
ಅಲ್ಲ, CHICKEN ಮಾಡಿಸ್ಕೊಂಡಿ, CHICKEN ಅಲ್ಲ, ಚಿಕನ್ದಾಗ ಏನ್ ಏನ್ ತಿನ್ನೋರ್ ನೀವು ಅದ್ರಾಗ?
ಹಾ. ನಿನಗೇನ್ ಸ್ಪೆಷಲ್ ತಂದೇನ? ಹಾ,
ರೊಟ್ಟಿ, ಚಪಾತಿ,
ಚಿಕನ್ದಾಗ ನೀ ಏನು ಮಾಡ್ಲಿಕ್ಕೆ ಸುಮ್ CHICKEN ತಿಂದ್ಬಿಡ್ತೇನ.
ಅದಕ್ಕೆ ಹಾ,
ಬ್ರೆಡ್ ಅದಾವ, CHICKEN ಬ್ರೆಡ್ ತಿಂತೀನಿ. ಮತ್ತೆ ಏನು ಮತ್ತೆ ಹೇಳ.
ಅಯ್ಯವ್ವೋ,
ಏನ್ ಮಾಡೋದು? ನಿನ್ನ ದೇವ್ರ ಆಗಾಡಕತ್ತ. ಓ, ನಿನ್ನ ದೇವ್ರ ಆಗಾಡಕತ್ತ, ಕಾಯಿ ಆಗಾಡಕತ್ತೈತೆ ಶರಣು.
ದೇವ್ರ ನೋಡ ನಮ್ ಚಳಿ ಕಾಯಿ ದೇವ್ರ ಬರಕತ್ತದ ಮೇಯ ನೋಡ್ರಿ.
ಅಯ್ಯೋ.
ನೀರ್ ಇಷ್ಟಿರ್ಲಿಲ್ಲ ಕುದಿಪ ಅನ್ನ.
ಹಾ, ನೀರ್ ಇಷ್ಟು ಸಾಕು, ಕುದಿಲಿ. ಕುದ್ಮಾಗ ನೋಡೋಣ ಅಂತ ಏನಾಯ್ತೈತೆ. ಓಕೆ.
ಕುದಿಯೋವರೆಗೂ ನೀವು ಸಮಾಧಾನದಿಂದ ಹೋಗಿ ಕುಂತ್ ಬರ್ರಿ.
ಹಾ, ಓಕೆ.
ಓಕೆ,
ಕೊತ್ತಂಬರಿ ಅಂತ ಸ್ವಲ್ಪ ಹೆಚ್ಚು ಹಾಕ್ಬಿಡಕತ್ತ ಅದನ್ನ ಒಂದ್ ಸ್ವಲ್ಪ.
ಲಾಸ್ಟ್ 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 ಲಾಸ್ಟ್.
ಹಾ, ಏ ಬನ್ನಿಗಪ್ಪ, ನಿನ್ಗಪ್ಪ.
ಅಲ್ಲಿ ಏನ್ ಮಾಡತ್ತೀರಿ? ಬರ್ರಿ ನೋಡ್ ಬರ್ರಿ.
ಹಾ, ಏನು ಮುಗೀತಾ?
ನೋಡು. ಹಿಂಗಾಗೈತ್ ನೋಡು.
ಓಕೆ.
ಚಿಕನ್ನು ಆಯ್ತು, ಈ ಕಡೆ ರೊಟ್ಟಿನೂ ಆಯ್ತು ನೋಡು.
ಜೋಳದ ರೊಟ್ಟಿ ಕಾಂಬಿನೇಷನ್ CHICKEN and ಮತ್ತೆ ಅದ್ರ ಜೊತೆ ಏ ಕೊತ್ತಂಬರಿ ಹಾಕ ಶರಣು.
ಜೋಳದ ರೊಟ್ಟಿ ವಿತ್ CHICKEN ಹಾಕ್ತಾನ ಹಾಕ್ತಾನ. ಅದ್ ನೋಡ್ರಿ ಟೇಸ್ಟ್.
ನಾನು ಹಾಕ್ಬಿಡ್ಲೆ? ನೀನ್ ಹಾಕ್ಬಿಡು, ನೀನ್ ಹಾಕ್ಬಿಡು. ನಿನ್ನ ಕೈಯಿಂದ ಇದಾಗತ್ತೆ. ಹಾಕ್, ಪಟ ಪಟ ಹಾಕ್.
ತಡಿ ಅಯ್ಯಪ್ಪ, ರೊಟ್ಟಿ ಹಾಕಿ.
ಹಾಕ್ ಹಾಕ್, ಪಟ್ನ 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 ಹಾಕ್ರೆ. ಹಾ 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 ಹಾ, ತಿಂದು ನೋಡ್ತೇವ ಒಂದು ಪೀಸ.
CHICKEN. ಹಾ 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 ಹಾ, ಅಲ್ಲೇ ಅಪ್ಪ,
ಹಾ, ಓಕೆ. ಅಂತೂ CHICKEN ಮಾಡಿದವ.
CHICKEN ಮಾಡಿರಿ,
Good, thank you so much.
ತಿಂದು ಹೇಳ್ರಿ ಆಮೇಲೆ.
ಇವತ್ತು ನನಗೋಸ್ಕರ CHICKEN ಮಾಡಿದ್ದಕ್ಕೆ ಧರ್ಮಪತ್ನಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು.
ತಿಂದು ನೋಡ್ರಿ ಹೆಂಗೆ ಬಂದ್ ಮಾಡ್ಲಿ ರೀ.
ಹಾ, ಬಂದ್ ಮಾಡ್ಬಿಡು. ಒಂದು ಸ್ವಲ್ಪ ಗಪ್ಪ, ಒಂದು ನಿಮಿಷ ಅಷ್ಟೇ ಇರು. ಅಷ್ಟೇ ಇರ್ಬೇಕಾಗತ್ತೆ. ನೀನು ಒಂದು ಸ್ವಲ್ಪ ಹಾಕಿಲ್ಲಿ ನೋಡೋಣ.
ಏನ್ ಹಾಕ್ಲಿ?
ಸ್ವಲ್ಪ ಟೇಸ್ಟ್ ಹಾಕಿ ಒಲೆ ಇಲ್ಲಿ.
ಟೇಸ್ಟ್ ಪೂರಾ ಹೋಳಾಕ್ಲ ನಾನು.
ಹಾಕ್, ಪಟ್ನೆ ಹಾಕಿ ಶರಣು. ಒಂದೇ ಡ್ರಾಪ್ ಹಾಕಿ, ಗೊತ್ತಾಗತ್ತೆ. ತಪ್ಪು ಮಾಡ್ತಾಳೆ. ಯಪ್ಪ. ಶರಣು, ಸೂಪರ್. ಓಕ್ಲಿ, ನೈಸ್, ಮಸ್ತ್ ಐತೆ ಶರಣು.
ರೊಟ್ಟಿನ ಆತ್ ನೋಡಪ್ಪ. ಬ್ರೆಡ್ CHICKEN ತಿಂತೀನಂದಿ ಅದಕ್ಕೆ ಪಾಪ ಬೇಡ ಬೇಡ ಕಿರಿಕಿರಿ ಮತ್ತೆ ಎಲ್ಲಿ.
ಅದಕ್ಕೆ ಪಾಪ ಅಂತೇಳಿ ರೊಟ್ಟಿ ಮಾಡಿದೆನ. CHICKEN ಮಾಡೋದು ಈಸಿನ ಟಪ್ಪ?
ಈಸಿ ಈಸಿ.
ಹಾ, ಏನು ಹಾಕ್ಬೇಕು ತಿಳಿತಿಲ್ಲ?
ಹಾ, ಏನ್ CHICKEN ಮೊದ್ಲು ಎಣ್ಣೆ ಹಾಕಿದ್ನೆ, ಜೀರಿಗೆ ಸಾಸಿವೆ ಹಾಕಿದ್ನೆ, ಆಮೇಲೆ CHICKEN ಹಾಕಿದ್ನೆ, ಪೂರ್ತಿ ಮಿಕ್ಸ್ ಮಾಡಿದ್ನೆ, ಹಸಿ ಮೆಣ್ಸಿನ್ಕಾಯಿ ಹಾಕಿದ್ನೆ, ಉಳ್ಳಾಗಡ್ಡಿ ಹಾಕಿದ್ನೆ, ಬೆಳ್ಳುಳ್ಳಿ ಇದು ಪೇಸ್ಟ್ ಹಾಕಿದ್ನೆ.
ಏನು ಹಾಕ್ಬೇಕು? ಹ್ಞೂ ಹಾಂ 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 ಹಾಂ
ಪೇಸ್ಟ್ ಇದ್ದಿದ್ದಿಲ್ಲ, ಬೆಳ್ಳುಳ್ಳಿ ಅಷ್ಟು ಹಾಕೀನಿ.
ಹಾಂ ಹಾಂ
ಆಯ್ತು, ಅದು ಆಮೇಲೆ ಎಲ್ಲ ಪೂರ್ತಿ ಕುದಿ ಮಾಟ ಬಿಟ್ಟು ಒಂದು ಸ್ವಲ್ಪ ಟಮಾಟಿ ಉಪ್ಪು ಎಲ್ಲ ಹಾಕಿ ಮುಗೀತು.
ಟಮಾಟಿ ಉಪ್ಪೆಲ್ಲ ಹಾಕಿ.
CHICKEN ಮಸಾಲ ಹಾಕಿನೆ.
ಹಾ ನೋಡಿಲಿ.
ಆಯ್ತು, ರೊಟ್ಟಿ ಬಿಸಿ ಇಡತ್ತೀನಿ ಹಂಗೆ ನೋಡು.
ಹಾ ಹಾ
CHICKEN ಮಸಾಲ ಹಾಕಿ ಎಲ್ಲ ಹಾಕಿ ಬಂದು ಗಪ್ಪ.
ಹಾ
CHICKEN ಮಸಾಲ ಹಾಕಿ ಅದನ್ನ ಮತ್ತೆ ಇನ್ನೊಂದು ಇದರದ್ದು ಗರಂ ಮಸಾಲ ಒಂದು ಹಾಕಿ ಮಿಕ್ಸ್ ಮಾಡಿ ಕುದಿಸಿದೇವಿ.
ಹ್ಞೂ ಹ್ಞೂ ಹ್ಞೂ
ಕುದಿಸಿ ಈಗ ಫೈನಲ್ ಆಗಿ ಕೊತ್ತಂಬರಿ ಹಾಕಿದೀವಿ, ಮುಗೀತು.
ಮುಗೀತು. CHICKEN is
ಅಯ್ಯೋ, CHICKEN is ready.
ready. ಅಂತೂ ಶರಣು CHICKEN ಮಾಡಿಬಿಟ್ಟೆವ.
ನಿಮ್ಮನ್ ಬಿಟ್ಟು ಏನೈತ ರೀ, ನಿಮ್ಕಿಂತ ಹೆಚ್ಚಿಂದ ಏನೈತೆ ಹೇಳು? ನಾ ತಿನ್ಲಿಕ್ಕೆ ಅಷ್ಟೊತ್ತು ನೀವು ತಿಂದ್ರೆ ನಿಮಗಾರ ಮಾಡಿ ಕೊಡ್ಬೇಕಿಲ್ಲ.
ಹ್ಞೂ thank you, thank you so much.
ಹೆಂಗಾಗೈತೆ ಊಟ ಹೇಳ್ರಿ First.
ಅದೇನೋ ಹೆಂಗೆ ಹಿಡಿತಿಲ್ಲ
ಹಿಂಗಂದ್ರೆ ನಾ ಈ ಸಲ ಹಿಂಗೆ ಹಿಡಿತೀನಿ
ಅಕ್ಕ.
ಅಲ್ಲ.
ಹಾಂ
CHICKEN ಈಗ ಹಿಂಗೆ ಸ್ವಲ್ಪ ಹಚ್ಕೊಂಡ್ ನೋಡಿರೆ ಪೂರ್ತಿಯಾಗಿ ತಿಂದು ಹೆಂಗೈತೆ ಅಂತ ಹೇಳಿ ಆಮೇಲೆ ಹೇಳ್ರಿ ನಂಗೆ.
ಹ್ಞೂ ಓಕೆ.
ಅಂತೂ ಇಂತೂ CHICKEN ಮಾಡೋದು ಕಲಿಸ್ಕೊಟ್ರಿ. ಇಷ್ಟು ದಿನ ನೀವ ಮಾಡ್ಕೊಂಡ್ ಮಾಡ್ಕೊಂಡ್ ತಿಂತಿದ್ರಿ, ಈಗ ನನಗೆ ಕಲಿಸ್ಕೊಟ್ರಿ ಅನ್ನಂಗಾಯ್ತು.
ಹಾಂ, CHICKEN ಮಾಡೋದು ಹೆಂಗೆ ಗೊತ್ತಾತ್ಲ ಈಗ?
ಗೊತ್ತಾಗೈತಿ ಇನ್ಮ್ಯಾಗಿಂದ ನಾನ ಮಾಡ್ತೀನಿ.
ಏನು ಮೇಲೆ ಏನು ಇಲ್ಲ ಶರಣ, ಈಸಿ. ತೊಳೆದು ನಾ ಕೊಡ್ತೀನಿ, ನೀನು ಫಸ್ಟ್ ಕ್ಲಾಸ್ ಈ ರೀತಿ ಮಾಡು.
ಹಾಂ
ಅಟ್ಲೀಸ್ಟ್ ನೀನು ಇದು ಮಾಡ್ಬೋದಲ್ಲ, ಟೇಸ್ಟ್ ಮಾಡ್ಬೋದಲ್ಲ ರುಚಿ. ಒಂದು ಡಾಟ್ ಒಂದು ಡ್ರಾಪ್ ಇಟ್ಟು ಆ ಉಪ್ಪು ಹುಳಿ ಖಾರ ಬರೋಬ್ಬರ ಐತೆ ಚೆಕ್ ಮಾಡ್ಬೋದಲ್ಲ.
ಹಾಂ,
ನೋಡ್ರಿ, ನಮ್ಮ ಹೆಂಡತಿ ಇವತ್ತ ನನಗೆ CHICKEN ಮಾಡಿಕೊಟ್ಲು. ಇನ್ನು ಏನಪ್ಪ ರುಚಿ ಅಷ್ಟ ನೋಡಿನಿ, ಪೀಸ್ ತಿಂದು ನೋಡಿಲ್ಲ, ಏನಾಗೈತಿ ಏನಂತ ಹೇಳಿ.
ಪೀಸ್ನಾಗ ಅದೇ ರುಚಿ ಇರ್ತೈತಿಲ್ಲ.
ಇರ್ತೈತಿ, ಆದರೂ CHICKEN ಟೇಸ್ಟ್ ಮಾಡ್ಕೇಶಂದ್ರ, ಸಾರಿ, CHICKEN ಟೇಸ್ಟ್ ಮಾಡ್ತೀನಿ ನಾನು. ಸೊ ಆಕಿ ಮಾಡಿರೋ ವಿಧಾನ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನೀವು ಕಮೆಂಟ್ ಮಾಡ್ರಿ.
ನಾ ಮಾಡಿರೋ ವಿಧಾನ ಭಾಳ ಸಿಂಪಲ್, ಬಟ್ ನಾ ಕೇಳ್ಪಟ್ಟಂಗ ಬ್ಯಾರೆದವ್ರು ಬ್ಯಾರೆದವ್ರು ಒಬ್ಬೊಬ್ರು ಒಂದೊಂದ್ ಥರ ಥರ ಮಾಡ್ತಾರ. ನಾನು ನನಗೆ ಅನ್ಸಿದ ಮಟ್ಟಿಗೆ ಇದು ಭಾಳ ಈಸಿ ವೇ ಇದು ಒಟ್ಟ ಒಂದು CHICKEN.
ಏನಿಲ್ಲ, ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಏನಪ್ಪಾ ಬೆಳ್ಳುಳ್ಳಿ, ಉಪ್ಪ, ಖಾರ, ಅರಿಶಿನ ಪುಡಿ ಇಷ್ಟ ಹಾಕಿಸ್ಕೊಂಡು ಮಾಡೀವಿ.
ಹಾಂ
ಎಷ್ಟು ನಾವು, ಯಾಕಂದ್ರೆ ನಾವು ಯಾವಾಗಲೂ CHICKEN ತಿನ್ನಲ್ಲ, ಯಾವಾಗಲೂ ನಮ್ಮ ಅಪರೂಪ ತಿಂದಿರ್ತೀವಿ. ಸೊ ಮನ್ಯಾಗ ಇದ್ದದನ್ನ ಯೂಸ್ ಮಾಡ್ಕೊಂಡು ನಾವು ಮಾಡೀವಿ. ಫಸ್ಟ್ ಅದೇನಪ್ಪ ಎಲ್ಲ ಏನಂತ ಮಸಾಲೆ ಹಾಕಿ ಫ್ರಿಜ್ಜಿನಾಗ ಇಡ್ಬಹುದಾ, ಅಷ್ಟೆಲ್ಲ ಹರಸಾಹಸ ಮಾಡಕ್ ಹೋಗಿಲ್ಲ. ತಿನ್ನೋದು ನಾವು 200 ಗ್ರಾಮ, 200 ಗ್ರಾಮ್ದಾಗ ಮುಂಜಾನೆಯಿಂದ ಸಂಜೆ ಮಟ್ಟ ಆಕೈತಿ.
ಹಾಂ,
ಅದಕ್ಕೆ ಇಷ್ಟೆಲ್ಲ ಹರಸಾಹಸ ಬೇಡ ಅಂತೇಳಿ ನಾರ್ಮಲ್ ಮಾಡೀವಿ. ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನೀವು ಕಮೆಂಟ್ ಮೂಲಕ ತಿಳಿಸ್ರಿ.
ಅವರೇ
ಮುಂದಿಂದ ಮೇಡಮ್ ಅವ್ರು ಹೇಳ್ತಾರ,
ಸಾಹೇಬ್ರು ಹೆಂಗಾಗೈತೆ ಅಂತ ಹೇಳಿ ತಿಂದಿಂದ ನನಗೆ ಹೇಳ್ತಾರ. ನೀವು ನೋಡಿ ಹೆಂಗ್ ಆಗೈತಿ ವಿಡಿಯೋ, ಏನಾರ ಇಷ್ಟ ಆಗೈತನ ನೋಡಿ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ,
ಅಕ್ಕ ಹಂಗಲ್ಲ ಹಿಂಗ್ ಮಾಡ್ಬೇಕಂತೇಳಿ. ಅದನ್ನ
ಸಜೆಷನ್ ಕೊಡ್ರಿ.
ನೋಡಿ ಆಕೆ ಮಾಡಿ ನನ್ನ ಓಡಾಡ್ಸ್ಬಿಡ್ತಾಳ ಮತ್ತ.
ಈ ತರ ಯಾವಾರ ಹೊಸ ಹೊಸ ರೆಸಿಪಿ ಏನಾರ ಇದ್ರೂನು ಹೇಳ್ಕೊಡ್ರಿ. ಮತ್ ಯಾವಾರ ಅಲ್ಲಕ್ಕ ಇಂಥವ್ ಮಾಡಕ ವಿಡಿಯೋ ಹಿಂಗ್ ಮಾಡಕ ಅಂತ ಹೇಳಿ ಅನ್ನೋ ಏನಾರ ಇದ್ರು ಏನಂತ ಸಜೆಷನ್, ಹಾ ಅನ್ನಕ್ ನೆನಪು, ಸಜೆಷನ್ ಹೇಳ್ಕೊಡ್ರಿ.
ಸಜೆಷನ್ ಕೊಡ್ರಿ, ಸಜೆಷನ್ ಕೊಡ್ರಿ.
ಸದ್ಯಕ್ಕ ಈಗಿನ ಇಷ್ಟ ಏನದ ಸೈ ಮರ್ಯಾಕತ್ತೀನಿ ಅವನ. ಸದ್ಯಕ್ಕ ಈಗಿನ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ. ಇಷ್ಟ ಆಗುತ್ತಂತ ನಂಗೆ ಗೊತ್ತೈತಿ, ಆದ್ರೆ ನೀವು ಏನಾರ ಅಲ್ಲಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮೊದ್ಲು ನಿಮ್ಮ ಕಡೆ ಏನೇನು ರೆಸಿಪಿ, ನೀವು ಹೆಂಗೆ ವಿಡಿಯೋ,
ಆದಷ್ಟ ಎಲ್ಲರಿಗೆ ನಾವು ರಿಪ್ಲೈ ಕೊಡಾಕ ಪ್ರಯತ್ನ ಪಡ್ತೀವಿ.
ಹಾ
ಅಲ್ಲೋ ಎಲ್ಲೋ ಒಬ್ಬೊಬ್ಬರಿಗೆ ರಿಪ್ಲೈ ಬರ್ಲಿಲ್ಲ ಅಂದ್ರೆ ದಯವಿಟ್ಟು ಕ್ಷಮೆ ಇರಲ್ರಿ,
ಯಾರಿಗನ ರಿಪ್ಲೈ ಬಂದಿರ್ಲಿಕ್ಕಂದ್ರೂ ಕ್ಷಮಿಸ್ಬಿಡ್ರಿ, ಹೊಟ್ಟೆ ಹಾಕೊಂಡ್ಬಿಡ್ರಿ.
ಕ್ಷಮಿಸ್ಬಿಡ್ರಿ, ಹೊಟ್ಟೆ ಹಾಕೊಂಡ್ಬಿಡ್ರಿ.
ಹಾ, ವಿಡಿಯೋನ ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ನೋಡ್ರಿ, ಇನ್ನೂ ಹೆಚ್ಚು ಪ್ರೋತ್ಸಾಹ ಮಾಡ್ರಿ. ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡಕತ್ತೀರಿ, ನಮ್ಮ ಚಾನಲ್ನ Subscribe ಮಾಡ್ರಿ,
Subscribe ಮಾಡ್ರಿ, ಮಾಡ್ಬಿಟ್ಟ ಬೆಲ್ ಬಟನ್ ಅನ್ನ ಒತ್ತಿ ಬಿಡ್ರಿ.
ಒತ್ಬಿಡ್ರಿ.
ಮುಂದೆ ಏನಾಗತಿ?
ಮುಂದಾದ್ರ ನಾವು ಯಾವ್ಯಾವ ಹೊಸ ಹೊಸ ವಿಡಿಯೋ ಹಾಕ್ತಿವಿ, ಎಲ್ಲ ವಿಡಿಯೋ ನಾವು ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರ್ತೈತಿ ನಿಮಗ, ನಮ್ಮ ವಿಡಿಯೋನ ನೋಡ್ಬೋದು ಜಲ್ದಿನ.
ಓಕೆ.
ಸೊ ಇವಾಗ ವಿಡಿಯೋ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊಂತೀನಿ. ಏನೇನಾಗತ್ತ ನೋಡ್ರಿ, ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಧನ್ಯವಾದಗಳು.